ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಣಿವೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ಒಂದು ದೇವಸ್ಥಾನ ಹಾರೋಹಳ್ಳಿ ತಾಲೂಕು ತಟ್ಟೆಕೆರೆ ಎಂಬ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕಾಡಿನಲ್ಲಿರುವಂತಹ ಈ ಒಂದು ಕಣಿವೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಈ ಒಂದು ಕಣಿವೆ ಮಹದೇಶ್ವರ ಸ್ವಾಮಿ ಸಾವಿರಾರು ಲಕ್ಷಾಂತರ ಭಕ್ತರ ಹರಕೆಯನ್ನು ಈಡೇರಿಸುವ, ಇಷ್ಟಾರ್ಥಗಳನ್ನು ಈಡೇರಿಸುವ ಮಹದೇಶ್ವರ ಸ್ವಾಮಿ ಇದು. ಇಲ್ಲಿ ಸುತ್ತಮುತ್ತ ಇರುವಂತಹ ಬೆಂಗಳೂರು, ಆನೇಕಲ್ಲು, ಈ ಕಡೆ ಕನಕಪುರ, ಮರಳವಾಡಿ, ಈ ಸುತ್ತಮುತ್ತ ಇರುವಂತಹ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಶಿವರಾತ್ರಿ ದಿನದಂದು ಲಕ್ಷಾಂತರ ಜನ ಬರ್ತಾರೆ. ಅನ್ನ ದಾಸೋಹ ನಡೀತದೆ ಇಲ್ಲಿ. ಪ್ರತಿ ಸೋಮವಾರ ಅನ್ನ ದಾಸೋಹ ಮಾಡ್ತಾರೆ. ಈ ಒಂದು ಪಕ್ಕದಲ್ಲಿ ಇರುವಂತಹ ಈ ಇಲ್ಲಿ ಮದುವೆಗಳು ಕೂಡ ನಡೀತವೆ. ಈ ಮದುವೆ ಮಾಡಲು ಇಲ್ಲಿ ಒಂದು ಚೆನ್ನಾಗಿರುವಂತಹ ಸಿಂಪಲ್ ಆಗಿರುವ ಒಂದು ಛತ್ರ ಇದೆ. ದೇವಸ್ಥಾನದ ಟ್ರಸ್ಟಿಗೆ ಹತ್ತು ಸಾವಿರ ಕೊಟ್ಟು ನಾವು ಇಲ್ಲಿ ಮದುವೆ ಕೂಡ ಮಾಡಿಕೊಳ್ಳಬಹುದು. ವಿಶಾಲವಾದ ಜಾಗ ಇದೆ. ಎಷ್ಟು ಎಷ್ಟು ಜನ ಬೇಕಾದರೂ ಬಂದು ಇಲ್ಲಿ ಉಳಿದುಕೊಳ್ಳುವಷ್ಟು ಜಾಗ ಇದೆ. ಆದರೆ ಗಾಡಿಗಳನ್ನು ಪಾರ್ಕ್ ಮಾಡಲು ಒಳ್ಳೆಯ ವಿಶಾಲವಾದ ಜಾಗ ಇದೆ. ಸುತ್ತ ನೀಲಗಿರಿ ತೋಪು, ಆ ಒಂದು ನೀಲಗಿರಿ ತೋಪಿನ ಮಧ್ಯದಲ್ಲಿ ಇಲ್ಲಿ ದೇವಸ್ಥಾನ ಇದೆ. ಪಕ್ಕದಲ್ಲೇ ಈ ಒಂದು ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಒಂದು ಗಾಳಿ ಆಂಜನೇಯ ದೇವಸ್ಥಾನ ಕೂಡ ಇದೆ. ಅಲ್ಲಿ ಪೂಜೆ ಮಹದೇಶ್ವರನಿಗೆ ಪೂಜೆ ಮಾಡಿಸಿದ ನಂತರ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ದೇವರ ನಮಸ್ಕರಿಸಿ ಅಲ್ಲೂ ಕೂಡ ಪೂಜೆ ಮಾಡಿಸಿಕೊಂಡು ಆಶೀರ್ವಾದ ತಗೊಂಡು ಬರ್ಬೋದು. ನೋಡ್ತಾ ಇರ್ಬೋದು, ಇಷ್ಟು ವಿಶಾಲವಾದ ಜಾಗ ಇದೆ. ಈ ಒಂದು ಜಾಗದ ಮಧ್ಯದಲ್ಲಿ ಅನ್ನ ದಾ ದಾಸೋಹನು ಪ್ರತಿ ಸೋಮವಾರ ಮಾಡ್ತಾರೆ. ಚಿತ್ರ ಇದು ನೋಡ್ತಾ ಇದ್ದೀರಾ, ಎಷ್ಟು ಸಿಂಪಲ್ ಆಗಿರುವಂತಹ ಎಲ್ಲ ಫೆಸಿಲಿಟಿಗಳು, ಎಲ್ಲ ಸೌಕರ್ಯಗಳು ಇರುವ ಈ ಒಂದು ಛತ್ರ ಇದು. ನೋಡಿ ದೇವಸ್ಥಾನ ಯಾವ ರೀತಿ ಇದೆ ಅಂತ, ಒಳ್ಳೆ ಸೂಪರಾಗಿ ಚೆನ್ನಾಗಿದೆ. ಇದು ದೂರದಿಂದ ತೆಗೆದಿರುವ ವಿಡಿಯೋ ಇದು. ಇಲ್ಲಿಗೆ ದೇವರನ್ನು ನಮಸ್ಕರಿಸಿ ನಾವು ಮನೆಗೆ ಹೊರಡುವ ಸಮಯ ಆಯಿತು. ಈ ತಪ್ಪದೆ ಈ ಒಂದು ಕಣಿವೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.